ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಎಲ್ಲ ನಮ್ಮ ಪಕ್ಷದ ಸದಸ್ಯರು ಕೂಡಿಕೊಂಡು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಓಲ್ಡ್ ಗಾಂಧಿನಗರ ಆಟೋ ಘಟಕದಲ್ಲಿ ಧ್ವಜಾರೋಹಣ ಆಚರಣೆ ಮಾಡಲಾಗಿದೆ. ಈ ವೇಳೆ ಮುಖ್ಯ ಅತಿಥಿಗಳು ಆದ ನಗರ ಸೇವಕರು ಅಜೀಂ ಪಟವೇಕರ್ ಮತ್ತು ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಸುಲೇಮಾನ್ ಎಂ. ಜಮಾದಾರ್ ಇವರ ನೇತೃತ್ವದಲ್ಲಿ ಮಾಡಲಾಗಿದೆ. ಮತ್ತು ದೀಪಕ್ ಗಲ್ಲಿ ಹಾಗೂ ನಿತ್ಯಾನಂದ ಸರ್ಕಲ್ ಹಾಗೂ ಲೆಕ್ಕಿವಾ ಹಾಸ್ಪಿಟಲ್ ಹಾಗೂ ಹನುಮಾನ್ ಹೋಟೆಲ್ ಆಟೋ ಘಟಕದಲ್ಲಿ ಕೂಡ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಸುಲೇಮಾನ್ ಎಂ. ಜಮಾದಾರ್ ಅವರ ನೇತೃತ್ವದಲ್ಲಿ ಧ್ವಜಾರೋಹಣ ಮಾಡಲಾಗಿದೆ. ಇದೇ ತರಹ ಎಸ್ಎಂಜೆ ಮಾನವ ಹಕ್ಕುಗಳ ಸಂಘದ ಕೇಂದ್ರ ಕಚೇರಿಯಲ್ಲಿ ಇವತ್ತು ಗುರುತಿನ ಚೀಟಿ ಮತ್ತು ನೇಮಕ ಪತ್ರ ವಿತರಣೆ ಮಾಡಲಾಗಿದೆ. ಇದೇ ವೇಳೆ ಎಸ್ಎಂಜೆ ಸಂಘದ ರಾಷ್ಟ್ರೀಯ ಅಧ್ಯಕ್ಷರು ಆದ ಶ್ರೀ ಸುಲೇಮಾನ್ ಎಂ. ಜಮಾದಾರ್ ಹಾಗೂ ಮಹಿಳಾ ಘಟಕದ ರಾಷ್ಟ್ರೀಯ ಅಧ್ಯಕ್ಷರು ಆದ ಯಾಸ್ಮಿನ್ ಅರಳಿಕಟ್ಟಿ ಉಪಸ್ಥಿತರಿದ್ದರು. ಹಾಗೂ ಸಮೀರ್ ಪೆನಿಬಂದ್, ಜಾವೀದ್ ಮುಘಲ್, ಸೊಹೇಲ್ ಮುಲ್ಲಾ, ಆಫ್ರಿನ್ ಸೈಯದ್, ಸುಮಯ್ಯ ಖಾಜಿ, ಮಕ್ಬುಲ್ ಖಾಜಿ, ಅಸ್ಲಾಮುಲ್ಲಾ ಸಹ ಉಪಸ್ಥಿತರಿದ್ದರು ಮತ್ತು ಕಾನೂನು ಅರಿವು ಕೂಡ ಮೂಡಿಸಲಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.